ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello hello.
hello Sir, ಇದು Swift Dzire ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಡಿಸೈರ್ ಐತ್ರಲ್ಲ ಸರ್.
ಮಾಡಲ್ ಎಷ್ಟು ಗಾಡಿ?
ಹದಿನೇಳು ಏನು ರೀ, ಹದಿನೇಳು ನವಂಬರ್.
ಓನರ್ ಎಷ್ಟಾಗಿದ್ದಾರೆ ಗಾಡಿದು?
ನಾನೇ ರೀ ಫಸ್ಟ್ ಓನರ್.
ನೀವು ಫಸ್ಟ್ ಓನರ್?
ನಾನೇ ಫಸ್ಟ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಇದಾವೆ ರೀ. ಇನ್ಶೂರೆನ್ಸ್ ಫಸ್ಟ್ ಪಾರ್ಟಿ ಇನ್ಶೂರೆನ್ಸ್ ಐತ್ರಿ. ಒಂದು ಐದೂವರೆ ತಿಂಗಳು ಐತಿ ನೋಡಿರಿ ಯೂಸ್ ಮಾಡಕ್ಕೆ.
ಹ್ಞೂ ಗಾಡಿ ರನ್ನಿಂಗ್ ಎಷ್ಟು?
ಮತ್ತು ಗಾಡಿ ಗಾಡಿ ರನ್ನಿಂಗ್ ಒಂದು ಐವತ್ತೊಂದು ಆಗೈತೆ ರೀ ಅಣ್ಣ.
ಒಂದು ಐವತ್ತು ನೋಡಿದೆಯಾ?
ಒಂದು ಐವತ್ತೊಂದು ಆಗೈತೆ ರೀ. ಮತ್ತು ಏನು ಮೇಂಟೆನೆನ್ಸ್ ಖರ್ಚು ಅದು ಏನಿಲ್ಲ ರೀ. ಒಂದು ಎರಡು ಎರಡು ಟ ಮುಂದಿನ ಎರಡು ಟೈರ್ದು ಎರಡು ಬ್ರೇಕ್ ಪ್ಯಾಡ್ ಅಷ್ಟು ಹಾಕ್ಕೋಬೇಕು ನೋಡಿರಿ.
ಟೈರ್ ಎಲ್ಲ ಚೆನ್ನಾಗಿದೆಯಾ?
ಒಂದು ಎರಡು ಬ್ರೇಕ್ ಪ್ಯಾಡ್ ಅಷ್ಟು ಹಾಕ್ಕೋಬೇಕು ರೀ. ಹೇಳೇ ಕೊಡಾಕತ್ತೀವಿ ರೀ ನಾವು.
ಹ್ಞೂ
ಯಾರು ಭೀ ಫೋನ್ ಹಚ್ಚಿರಿ ಹೇಳ್ತೇವೆ ರೀ.
ಹ್ಞೂ
ಮತ್ತೆ ಏನು ಖರ್ಚು ಇಲ್ಲ ರೀ ಸರ್.
ಲೋನ್ ಇದೆಯಾ ಗಾಡಿ ಮೇಲೆ?
ಲೋನ್ ಇಲ್ಲ ರೀ ಸರ್, ಕ್ಲಿಯರ್ ಐತೆ ರೀ.
ಕ್ಲಿಯರ್ ಆಗೈತೆ?
ಹಾಂ, ಕ್ಲಿಯರ್ ಐತೆ ರೀ. ಏನು ಲೋನ್ ಅದ ಏನಿಲ್ಲ ರೀ.
ಗಾಡಿದು ಫೀಚರ್ಸ್ ಏನು ಒಳಗಡೆ?
ಇದು ಜರ ವಾಟ್ಸಪ್ ಮೇಲೆ ಹಾಯ್ ಅಂತ ಕಳ್ಸಿರ್ಲಿ.
ಅದರ ಗಾಡಿ ಫೀಚರ್ಸ್ ಒಳಗಡೆ ಪವರ್ ಸ್ಟೇರಿಂಗ್, ಪವರ್ ವಿಂಡೋ?
ಏನಂದ್ರಿ?
ಗಾಡಿ ಒಳಗಡೆ ಫೀಚರ್ಸ್ ಏನು ಬರುತ್ತೆ? ಇದು power steering power steering power window system.
ಗಾಡಿ ಒಳಗಡೆ ಏ ಪವರ್ ಸ್ಟೀರಿಂಗ್, ಪವರ್ ವಿಂಡೋ ಐತ್ರಲ್ಲ.
ಎ ಸಿ ಎಲ್ಲ ಬರುತ್ತೆ?
ಏ ಎ ಸಿ ಎಲ್ಲ ಬರ್ತೈತೆ ರೀ.
ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಗಾಡಿಗೆ?
ಹಾಂ ರೀ, ನಮ್ದು ಹೆಸ್ರು ಮ್ಯಾಗ ಐತೆ ರೀ.
ಇವಾಗ ಗಾಡಿ ಐತೆ ಲೊಕೇಶನ್?
ಲೊಕೇಶನ್ ಚಿಕ್ಕೋಡಿ ರೀ.
ಚಿಕ್ಕೋಡಿ.
ಹಾಂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಗಾಡಿಗೆ?
ಏನು ರೀ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ವಾ?
ಎಕ್ಸ್ಟ್ರಾ ಫಿಟ್ಟಿಂಗ್ ಎಕ್ಸ್ಟ್ರಾ ಫಿಟ್ಟಿಂಗ್ ಏನೈತೆ ರೀ? ಏನು ಐತಿ ರೆಗ್ಯುಲರ್ ಏನೈತಿ ಅದ್ರಲ್ಲೇ ಸರ್.
ಹ್ಞೂ ಇವಾಗ ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಹ್ಞೂ, ಹಾಂ ರೀ.
ರೇಟ್ ಎಷ್ಟು ಹೇಳ್ತೀರಾ ಗಾಡಿಗೆ?
ಸರ್, ರೇಟ್ ಹೇಳಿದಾನೆ ಬಿಡ್ರಿ ನಾ ಮಸ್ತ್ ರೀ. ಆರು ನಲ್ವತ್ತು ಹಾಕೀನಿ ರೀ, ಆರು ಇಪ್ಪತ್ತು ಹಾಕೀನಿ, ಎಲ್ಲ ಆಗೈತೆ ರೀ. ಫೈನಲ್ ಐದು ಎಪ್ಪತ್ತೈದು ಬಂದ್ರೆ ಕೊಡ್ಬೇಕಂತ ಮಾಡಿದೆ ನೋಡಿರಿ.
ಫೈನಲ್ ಒಂದು ಐದು ಎಪ್ಪತ್ತೈದು ಕೊಡ್ತೀರಾ?
ಐದು ಎಪ್ಪತ್ತೈದು ತನಕ ಬಂದ್ರೆ ಕೊಟ್ಟು ಬಿಡ್ತೇನೆ ನೋಡಿರಿ.
ಹ್ಞೂ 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 ಲೊಕೇಶನ್ ಎಲ್ಲಂದ್ರೆ ಗಾಡಿ ಇರೋದು?
ಚಿಕ್ಕೋಡಿಯಿಂದ ಒಂದು ಹತ್ತು ಕಿಲೋಮೀಟ್ರ್ ಐತ್ರಿ ಸರ್.
ಚಿಕ್ಕೋಡಿಯಿಂದ ಹತ್ತು ಕಿಲೋಮೀಟ್ರ್ ಅದಾ?
ಹಾಂ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ, ಬರ್ರಿ ನೀವು ಬರ್ರಿ, ನೋಡಿರಿ ಗಾಡಿ ನೋಡಿರಿ.
ಹ್ಞೂ
ಇಂಜಿನ್ ಅದ, ನೀವು ಡೀಲರ್ ಇದ್ದೀರಿ, ನೀವು ಅದ್ರೊಳಗೆ ಇರ್ತೀರಿ.
ಹ್ಞೂ
ಗಾಡಿ ಟೆಸ್ಟ್ ಮಾಡಿ ನೋಡಿರಿ. ಈಗ ನಿನ್ನೆ ಒಂದು ಪಾರ್ಟಿ ಬಂದಿತ್ತು ರೀ.
ಹ್ಞೂ
ಗಾಡಿ ನೋಡಿ ಕೂಡಲೇ ಒಂದು ಪೆಟ್ಟಿಗೆ ಅವ್ರು ಇದು ಮಾಡಿರಿ, ಓಕೆ ಅಂತಾರೆ ರೀ. ಖರೆ ಐದು ನಲ್ವತ್ತು ಬೇಡಿ, ಐದು ನಲ್ವತ್ತೈದು ಲಾಸ್ಟ್ ಹೇಳಿ ಹೋದ್ರಿ ಅವ್ರು.
ಹಾಂ ಹಾಂ
ಐದು ನಲ್ವತ್ತೈದಕ್ಕೆ ಗಾಡಿ ಕೊಡ್ಲಿಲ್ಲ ರೀ. ಐದು ನಲ್ವತ್ತು ನಲ್ವತ್ತೈದು
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಐದು ನಲ್ವತ್ತು ನಲ್ವತ್ತೈದು ಬೇಡ್ರಿ, ಕೊಡ್ಲಿಲ್ಲ ರೀ.
ಹ್ಞೂ
ಲಾಸ್ಟ್ ಐದು ಎಪ್ಪತ್ತೈದು, ಐದು ಎಪ್ಪತ್ತಕ್ಕೆ ಮಾಡಿ ಕೊಡ್ತೇನೆ ರೀ. ಬಂದು ಒಯ್ದು ಬಿಡಿರಿ ಗಾಡಿ.
Okay okay thank you.
ಹ್ಞೂ, ಓಕೆ.